ನಮ್ಮ ಜನತಾ ಸಿಕ್ಸ್ ಟ್ರಸ್ಟ್ನ ಅಧ್ಯಕ್ಷರು ಅಧ್ಯಕ್ಷರಾದ ಶ್ರೀ ಕೆ ಎಸ್ ವಿಜಯಾನಂದರವರು ಯುವಕರು ಅನೇಕ ಕನಸುಗಳನ್ನು ಕಂಡು ನಮ್ಮ ಸಂಸ್ಥೆನ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಯಾವಾಗಲೂ ಕನಸು ಕಾಣ್ತಾ ಇರ್ತಾರೆ ನಮ್ಮ ಅಧ್ಯಕ್ಷರು. ಈ ಸಾರಿ ಒಂದು ಪ್ರಪ್ರಥಮವಾಗಿ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಪಿ ಇ ಟಿ ಕ್ರೀಡಾಂಗಣಗಳಲ್ಲಿ ತಮಗೆಲ್ಲ ಗೊತ್ತು ಏನೇನು ಫೆಸಿಲಿಟೀಸ್ ಇದೆ ಅಂತ ಹೇಳಿ. ಅದರಲ್ಲಿ ನಾವು ಈ ವರ್ಷ ಪ್ರಥಮವಾಗಿ K V S Cup two thousand twenty five ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲು ನನ್ನ ಎಡಗಡೆ ಡಾಕ್ಟರ್ ಕೋದಂಡಪಾಣಿ ಅಂತೇಳಿ ನಮ್ಮ ಗ್ರಂಥಪಾಲಕರು, ಡಾಕ್ಟರ್ ಅನಂತ ಪ್ರಭು, ಅನಂತ ಪದ್ಮನಾಭ ಪ್ರಭು ನಮ್ಮ ಫಿಸಿಕಲ್ ಡೈರೆಕ್ಟ್ರು. ಆಮೇಲೆ ಇವರು ನಂದಕಿಶೋರ್ ಅಂತ, ನಂದಕಿಶೋರ್ ಕೆ ವಿ ಅಂತ ಹೇಳಿ ನಮ್ಮಲ್ಲಿ ಪಿ ಇ ಟಿ ಕ್ರಿಕೆಟ್ ತರಬೇತಿನ ಇವರಿಗೆ ಹೊರಗುತ್ತಿಗೆ ನೀಡಿದ್ದೀವಿ. ಇವರು ಮಾಜಿ ರಣಜಿ ಪ್ಲೇಯರು, ಮಾಜಿ ಕ್ರಿಕೆಟ್ ಪ್ಲೇಯರು, ಮಾಜಿ ವಿಶ್ವವಿದ್ಯಾಲಯ ಪ್ಲೇಯರು. ಈಗ ನಮ್ಮಲ್ಲಿ ನಮ್ಮ ಪಿ ಇ ಟಿ ಸಂಸ್ಥೆಗೆ ಕ್ರಿಕೆಟ್ ತರಬೇತಿಗೆ ಬರ್ತಕ್ಕಂಥವರಿಗೆ ಟ್ರೈನಿಂಗ್ ಕೊಡ್ತಿದ್ದಾರೆ ನಂದಕಿಶೋರ್ ಕೆ ವಿ. ಇಪ್ಪತ್ತೈದನೇ ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ನಟರುಗಳು, ಡೈರೆಕ್ಟ್ ನಿರ್ದೇಶಕರು ಮಂಡ್ಯಕ್ಕೆ ಬಂದು ಒಂದು ಕ್ರಿಕೆಟ್ ಪಂದ್ಯಗಳನ್ನು ಆಡಬೇಕು ಅಂತ ಹೇಳಿ ಕೋರಿಕೆ ಕೊಟ್ಟ ಪ್ರಯತ್ನ. ಇದು ಈ ಕ್ರಿಕೆಟ್ ಪಂದ್ಯಾವಳಿಗೆ ಸಂಬಂಧಪಟ್ಟ ಹಾಗೆ ತಮಗೆ ಒಂದು ಬ್ರೋಚರ್ ಕೊಟ್ಟಿದ್ದೀವಿ, ಅಥವಾ ಇನ್ಫಾರ್ಮೇಷನ್ ಏನಿದೆ ಅಂತ ಎಲ್ಲ ಕೊಟ್ಟಿದ್ದೀವಿ. ಆ ಇದ್ರ ಇನಾಗರೇಷನ್ನನ್ನು ನಮ್ಮ ಅಧ್ಯಕ್ಷರೇ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಪಿ ಇ ಟಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಮಾಡ್ತಾರೆ. ಅವತ್ತು ಈ ಪಂದ್ಯಾವಳಿ ಇನಾಗ್ರೇಷನ್ಗೆ ಬರ್ತಕ್ಕಂಥವರಲ್ಲಿ ಪ್ರಮುಖರ ಹೆಸರು ಕೆಲವು ಇಲ್ಲೆಲ್ಲ ಹೆಸರುಗಳೆಲ್ಲ ಕೊಟ್ಟಿದ್ದೆ ನಿಮ್ಗೆ, ವಿವರಗಳೆಲ್ಲ ಪೂರ್ತಿ ಕೊಟ್ಟಿದ್ದೀವಿ. ಶ್ರೀ ಯೋಗೇಶ್ ಲೂಸ್ ಮಾದ ಅಂತ ಕರಿತೀವಲ್ಲ ಅವರು film actor and singer, Shri K G F Garudaram actor, Shri Ravishankar Gowda actor, Shri Harsha C M Gowda act cinema ನಟ ಅವರು ಬರ್ತಿದ್ದಾರೆ. ಮತ್ತೆ ಇನ್ನು ಅನೇಕ ಜನಗಳು ಆ ಇದರಲ್ಲಿ ಬರ್ತಿರ್ತಾರೆ. ಮೂವತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಅವತ್ತು ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷ ಕೆ ಎಸ್ ವಿಜಯಾನಂದ್ ವಹಿಸ್ಕೊತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಉಪಾಧ್ಯಕ್ಷ, ಮತ್ತೊಬ್ಬ ಉಪಾಧ್ಯಕ್ಷರಾದಂಥ ಶ್ರೀ ಎಂ ಬಿ ಶ್ರೀಧರ್ ಅವರು ಬರ್ತಿದ್ದಾರೆ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಶ್ರೀ ನಮ್ಮ ಸ ಕಾರ್ಯದರ್ಶಿಗಳಾದಂಥ ಶ್ರೀ ಎಸ್ ಎಲ್ ಶಿವಪ್ರಸಾದ್ ಅವರು ಬರ್ತಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಖಜಾಂಚಿಯವರಾದ ಸನ್ಮಾನ್ಯ ಶ್ರೀ ಎಚ್ ಪಿ ರವಿಶಂಕರ್ ಇರ್ತಾರೆ.
ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀವಿ. Because ನಮ್ಮ ಪ್ರೀತಿ ಕ್ರಿಕೆಟ್ ಕ್ಲಬ್ನಲ್ಲಿ ತುಂಬ ಜನ ಮಕ್ಳುಗಳಿದ್ದಾರೆ, ಅವ್ರಿಗೂ ಒಂದು ಎಕ್ಸ್ಪೋಜರ್ ಸಿಗಲಿ ಅಂತ. ಈಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಹನ್ನೆರಡು ಜನ ಇಲ್ಲ ಒಂದು ಹದಿನಾರು ಜನ, ಹನ್ನೆರಡು ಜನದಿಂದ ಹದಿನಾರು ಜನ ಬರ್ತಾ ಇದ್ದಾರೆ ಹೀರೋಗಳು. ನಾವೇನು ಮಾಡೋ ನಾಲ್ಕು ಟೀಮ್ ಮಾಡ್ಕೊಂಡಿದ್ದೀವಿ. ಆ ನಾಲ್ಕು ಟೀಮ್ಗೆ ನಾಲ್ಕು ಜನ ಥರದ ಡಿವೈಡ್ ಮಾಡ್ತಾ ಇದೀವಿ ಪ್ಲೇಯರ್ಸ್ಗಳನ್ನ. ಇನ್ನು ಬಾಕಿದೆಲ್ಲ ನಮ್ಮ ಮಂಡ್ಯ ಪಿ ಟಿ ಹುಡುಗರುಗಳೇ. ಟೀಮ್ದು P T red, P T blue, P T ಮತ್ತು ಯೆಲ್ಲೋ, ನಾಲ್ಕು ಟೀಮ್ದು ಈ ಥರ colours wise red, blue, yellow, pink, ಅದು ಕಲರ್ ವೈಸ್ ನಾವು ಟೀಮ್ ನೇಮ್ನ ಡಿವೈಡ್ ಮಾಡ್ಕೊಂಡಿದ್ದೀವಿ. ಇದು ನಾವು ಮಾಡ್ತಿರೋ ಉದ್ದೇಶ ಏನಂದರೆ ನಮ್ಮ ಪಿ ಟಿ ಹುಡುಗರು ಸ್ವಲ್ಪ ಎಕ್ಸ್ಪೋಸರ್ ಆಗಲಿ ಅಂತ. ಈಗ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಈಗ ಅವರೆಲ್ಲ ಚೈಲ್ಡ್ಹುಡ್ ಕ್ರಿಕೆಟರ್ಸ್ ಆಡಿ, ಅಂದರೆ ಮೀನ್ ಹೀರೋಗಳೆಲ್ಲ ಏನು ಮಾಡಿದ್ದಾರೆ, ಅವ್ರು ಚೈಲ್ಡ್ಹುಡಲ್ಲಿ ಒಳ್ಳೆ ಕ್ರಿಕೆಟ್ ಆಡಿದ್ದಾರೆ. ಅವ್ರಿಗೆ ಆ್ಯಕ್ಚುಲಿ ಒಂದು ಅವರು ಈಗ ಸಿ ಸಿ ಎಲ್ ಗಿ ಸಿ ಎಲ್ ಆಡಿದ್ರೆ ಅವರು ಒಳ್ಳೆ ಪ್ರಾಕ್ಟೀಸಲ್ಲಿದ್ದಾರೆ. ಈಗ ನಮ್ಮ ಹುಡುಗರು ಬಂದಾಗ ಅವ್ರಿಗೊಂದು ಎಕ್ಸ್ಪೋಸರ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ ಇದನ್ನು ಒಳ್ಳೆ ಟೂರ್ನಮೆಂಟ್ ಮಾಡೋಣ ಅಂತ.